ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಸೂರ್ಯನ್ಗೆ ಹಾಲು ತಂದು ಕೊಡ್ತಾಳೆ. ತಣ್ಣಗಾಗ್ಬಿಡುತ್ತೆ ಕುಡೀರಿ ಅನ್ನೋವಾಗ ಏನೋ ಸ್ಪೆಷಲ್ ಆಗಿದೆಯಲ್ಲ ಹಾಲು ಅಂತಾನೆ ಸೂರ್ಯ. ಅದಕ್ಕೆ ಸಕ್ಕರೆ ಬದಲು ಜೇನ್ ಮಿಕ್ಸ್ ಮಾಡಿದ್ದೀನಿ ಅಂತಾಳೆ ಮೀನಾ. ಏನಕ್ಕೆ ಈ ಸ್ಪೆಷಲ್ ಹಾಲು ಅಂತಾನೆ ಸೂರ್ಯ. ನನ್ನ ತಮ್ಮ ತುಂಬ ಚೆನ್ನಾಗಿ ಎಕ್ಸಾಮ್ ಬರ್ದಿದ್ದಾನೆ, ಅದಕ್ಕೆ ಕಾರಣ ನೀವು ಕಾಗೆ ಸುಬ್ಬುನಿಂದ ಅವನನ್ನ ಕಾಪಾಡಿದ್ದು, ನಿಮಗೆ ತುಂಬ thanks ಅಂತಾಳೆ. ನನಗೆ ಧನ್ಯವಾದ ಹೇಳ್ತಿದ್ಯಾ ಅಂತಾನೆ ಸೂರ್ಯ. ನೀನು ನನಗೆ ಮಾತ್ರ ಈ ಥರ ಹಾಲು ಕೊಡೋದಲ್ಲ, ಕನಕಾಗೂ ಈ ಥರ ಹಾಲು ಕೊಡಬೇಕು, ಯಾಕಂದರೆ ಅವಳು ಸರಿಯಾಗಿ ಲೊಕೇಶನ್ನ ನನಗೆ ಹೇಳಿದ್ಲು ಅಂತಾನೆ. ಅದರಿಂದನೇ ಅವ್ರು ಇರೋ ಜಾಗ ನನಗೆ ಗೊತ್ತಾಯ್ತು ಅನ್ನುವಾಗ ಕನಕ ಸರಿಯಾದ ಸಮಯಕ್ಕೆ ಆ ಕೆಲಸ ಮಾಡಿದಾಳೆ ಅಂತಾಳೆ ಮೀನಾ. ಮೀನಾ ಅರ್ಜೆಂಟಲ್ಲಿ ಕೇಳೋದೇ ಮರ್ತೋಯ್ತಮ್ಮ, ಕನಕಾಗೆ ಆ ಲೊಕೇಶನ್ ಎಲ್ಲ ಹೇಗೆ ಸಿಕ್ತು, ಯಾರು ಕೊಟ್ರು ಅಂತಾನೆ ಸೂರ್ಯ. ನಾನೇ ಹೋಗಿ ಸೈಬರ್ ಆಫೀಸಲ್ಲಿ ಕೇಳಿದೆ, ನನಗೆ ಲೊಕೇಶನ್ ಹೇಳಲಿಲ್ಲ. ಇನ್ನು ಕನಕಾಗೆ ಆ ಇನ್ಫಾರ್ಮೇಶನ್ ಎಲ್ಲ ಯಾರು ಕೊಟ್ರು, ಮೊದಲು ಅದನ್ನ ಕೇಳು ಅಂತಾನೆ ಸೂರ್ಯ. ಅದೆಲ್ಲ ನನ್ಗೆ ಗೊತ್ತಿಲ್ಲ ರೀ, ಕೇಳಿ ತಿಳ್ಕೊ ಮೀನಾ ಅಂತಾನೆ ಸೂರ್ಯ. ಸಾಯಂಕಾಲ ಅತ್ತೆ ಕೈಲಿ ಅಷ್ಟೊಂದು ದುಡ್ಡಿತ್ತಲ್ಲ ಅಂತಾಳೆ ಮೀನಾ. ಏನು ಇಪ್ಪತ್ತು ಸಾವಿರನಾ? ಅದು ಪಾರ್ಲರಮ್ಮ ಕೊಟ್ಟಿದ್ದು. ಏನು ರೋಹಿಣಿನಾ ಅಂತಾಳೆ. ಹೌದು ಮೀನಾ, ಪಾರ್ಲರಮ್ಮ ಅವಳ ಸಂಬಳನೆಲ್ಲ ತಂದು ಸಕ್ಕರೆ ಕೈಲಿ ಕೊಡ್ತಿದ್ದಾಳೆ ಅಂತಾನೆ ಸೂರ್ಯ. ಏನಕ್ರೀ ಅತ್ತೆ ಕೈಲಿ ಕೊಡ್ಬೇಕು ಅಂತಾಳೆ ಮೀನಾ. ಅದೇ ನೋಡು ಪಾರ್ಲರಮ್ಮನ್ ಬುದ್ಧಿವಂತಿಕೆ, ಏನ್ರಿ ಹೀಗೆ ಹೇಳ್ತಿದ್ದೀರಾ ಅಂತಾಳೆ ಮೀನಾ. ಸಕ್ಕರೆ ಇವ್ರ ಜೊತೆ ಚೆನ್ನಾಗಿರ್ಬೇಕು, ಅದಾಗ್ಬೇಕು ಅಂದ್ರೆ ಸಕ್ಕರೆಗೆ ದುಡ್ಡು ಮುಖ್ಯ. ದುಡ್ಡಿಲ್ಲ ಅಂತಾನೆ ತಾನೇ ಸಕ್ಕರೆ ತಲೆ ಮೇಲೆ ಇಟ್ಕೊಂಡಿದ್ ಪಾರ್ಲರಮ್ಮನ ಕೆಳಗಿಳಿಸಿರೋದು. ಈಗ ಸಂಪಾದನೆ ಮಾಡಿರೋದ್ನೆಲ್ಲ ಸಕ್ಕರೆ ಕೈ ಕೊಟ್ರೆ ಸಕ್ಕರೆ ಮತ್ತೆ ಮೊದ್ಲಿನ ತರ ಆಗ್ತಾರೆ, ಸಕ್ಕರೆ ಕೋಪನೂ ಕಡಿಮೆ ಆಗುತ್ತೆ. ಇದು ಪಾರ್ಲರಮ್ಮನ ಪ್ಲಾನು. ಪಾರ್ಲರಮ್ಮ ತಪ್ಪಾಗಿ ಸಕ್ಕರೆ ಬಗ್ಗೆ ಆಲೋಚನೆ ಮಾಡ್ತಿದ್ದಾಳೆ. ಹೇಗೆ ಅಂತಾಳೆ ಮೀನಾ. ದುಡ್ಡು ಕೊಟ್ರೆ ಸಕ್ಕರೆಗೆ ಪಾರ್ಲರಮ್ಮನ ಮೇಲೆ ತುಂಬಾ ಪ್ರೀತಿ ಬಂದ್ಬಿಡುತ್ತೆ, ನನಗೆ ಇನ್ಮೇಲೆ ಬೈಯಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸಕ್ಕರೆ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತಿದೆ, ಯಾವಾಗ ದುಡ್ಡಿಲ್ಲರೋ ಸೊಸೆ ಆದ್ರೂ ಪಾರ್ಲರಮ್ಮ ಅವಾಗ್ಲೇ ಮುಗೀತು. ಈ ಸಕ್ಕರೆ ತನ್ನನ್ನ ಏಮಾರಿಸಿ ಮೋಸ ಮಾಡಿದವ್ರನ್ನ ಸುಮ್ನೆ ಅಂತೂ ಬಿಡಲ್ಲ, ಅವ್ರಿಗೆ ಕೊನೆವರೆಗೂ ಶಿಕ್ಷೆ ತಪ್ಪಿದ್ದಲ್ಲ ಅಂತಾನೆ ಸೂರ್ಯ. ರೋಹಿಣಿಯವರು ಪಾಪ ಅಲ್ವೇಂದ್ರಿ ಅಂತಾಳೆ ಮೀನಾ. ಏನು ಆಯಮ್ಮನ ಪಾಪ ಅನ್ನೋದಕ್ಕೆ ಅರ್ಥ ಏನು ಅಂತ ಗೊತ್ತಾ ಯಮುನ್ಗೆ ಅಂತಾನೆ ಸೂರ್ಯ. ಅಲ್ಲ ರೀ, ನಿಮ್ಮ ಅಣ್ಣನ ಮದ್ವೆ ಆಗೋಗ್ತಾನೆ ಇಷ್ಟೆಲ್ಲ ಮಾಡಿರೋದು ಅಂತಾಳೆ ಮೀನಾ. ನನ್ಗೊಂದು ಅರ್ಥ ಆಗ್ತಿಲ್ಲ ಮೀನಾ, ಈ ಪಾರ್ಲರಮ್ಮ ಪೆಂಗಿನ ಮದ್ವೆ ಆಗೋಕ್ಕೆ ಇಷ್ಟೆಲ್ಲ ಯಾಕೆ ಕಷ್ಟಪಡ್ಬೇಕಾಗಿತ್ತು, ಇದರಲ್ಲಿ ಏನೋ ಇದೆ ಮೀನಾ ಅಂತಾನೆ ಸೂರ್ಯ. ಆದ್ರೆ ನನ್ಗೊಂದು ಚೆನ್ನಾಗ್ ಗೊತ್ತು, ಸಕ್ಕರೆ ಇವ್ರು ದುಡ್ಡು ಕೊಟ್ರು ಮೊದ್ಲಿನ ಥರ ಆಗಲ್ಲ ಅಂತಾನೆ ಸೂರ್ಯ. ಸರಿ ರೀ, ನನಗೆ ನಾಳೆ ಒಂದು ದೊಡ್ಡ ಆರ್ಡ್ರ್ ಸಿಗೋದಿದೆ. ಏನು ಮತ್ತೆ ದೊಡ್ಡ ಆರ್ಡ್ರ್ ಸಿಗ್ತಿದ್ಯಾ ಮೀನಾ ಅಂತಾನೆ ಸೂರ್ಯ. ಒಂದಿಬ್ರು ಮೂರು ಜನ ಕರೆಸಿ ಯಾರಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಆಮೇಲೆ ಕೊಡ್ತಾರೆ ಅಂತಾಳೆ ಮೀನಾ. ಡೆಕೋರೇಷನ್ನ ನೀನು ತುಂಬ ಚೆನ್ನಾಗಿ ಮಾಡ್ತೀಯಾ ಮೀನಾ, ಈ ಆರ್ಡ್ರು ನಿನಗೆ ಸಿಗುತ್ತೆ ಅಂತಾನೆ ಸೂರ್ಯ. ಆರ್ಡ್ರ್ ಏನಾದರೂ ಸಿಕ್ಕಿದ್ರೆ ತುಂಬ ಕೆಲಸ ಇರುತ್ತೆ, ಎಲ್ಲರೂ ಹೆಲ್ಪ್ ಮಾಡಬೇಕಾಗುತ್ತೆ ಆಯ್ತಾ ಅಂತಾಳೆ ಮೀನಾ. ಸರಿ ಮೀನಾ ಅಂತಾನೆ ಸೂರ್ಯ. ಏನಿವತ್ತು ಸುಮ್ಮನೆ ಮನೆಗೆ ಬಂದ್ಬಿಟ್ಟಿದ್ದೀರಲ್ಲ, ಹಾಲು ಕುಡಿತಿದ್ದೀರಲ್ಲ ಅಂತಾಳೆ ಮೀನಾ. ಕಾರ್ ಓಡಿಸಿ ಸಂಪಾದನೆ ಮಾಡ್ಕೊಂಡು ಬಂದಿದ್ದೀನಿ ಅಲ್ಲಮ್ಮ ಅಂತಾನೆ ಸೂರ್ಯ. ತುಂಬ ಸಂತೋಷ ಆಗಿರ್ಬೇಕಲ್ವಾ, ಅದಕ್ಕೆ ಕುಡ್ದು ಬಂದಿಲ್ವಲ್ಲ ಅಂತ ಕೇಳ್ತಿದ್ದೀನಿ ಅಂತಾಳೆ. ಹೌದಾ ಮೀನಾ, ಮೊದಲೇ ಹೇಳ್ಬಾರ್ದಿತ್ತಾ, ಅರ್ಧ ಹಾಲು ಬೇರೆ ಕುಡಿದ್ಬಿಟ್ಟೆ, ಇದನ್ನು ತಗೋ ನೀನು ಕುಡ್ಕೋ, ಈಗ ಹೋಗಾಗ ಬಂದ್ಬಿಡ್ತೀನಿ ಅನ್ನೋವಾಗ ಏನು ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾಳೆ ಮೀನಾ. ನೀನು ಹೇಳ್ದಿಯಲ್ಲ ಮೀನಾ, ಒಂದು ಸ್ವಲ್ಪ ತಗೊಂಡು ಬಂದ್ಬಿಡ್ತೀನಿ ಅಂತಾನೆ ಸೂರ್ಯ. ನಾನೇನೋ ಸುಮ್ಮನೆ ಹೇಳಿದ್ರೆ ನೀವು ನಿಜವಾಗ್ಲೂ ಅದೇ ರೀತಿ ನಡ್ಕೋತಿದ್ದೀರಾ, ಸುಮ್ಮನೆ ಹಾಲು ಕುಡಿದು ಬಿತ್ಕೊಳ್ಳಿ ಅಂತಾಳೆ ಮೀನಾ. ಸುಮ್ಮನೆ ಇದ್ದವನಿಗೆ ಆಸೆ ಹುಟ್ಟಿಸ್ಬಿಟ್ಟು ಹೋಗಬೇಡ ಅಂತ ಹೇಳ್ತಿದ್ದಾಳೆ. ನನಗಿವತ್ತು ಈ ಹಾಲೇ ಗತಿ, ಹಾಲು ತುಂಬ ಚೆನ್ನಾಗಿದೆ, ಅದನ್ನೇ ಕುಡಿತೀನಿ ಅಂತಾನೆ ಸೂರ್ಯ. ಈ ಕಡೆ ಕನಕ ಮತ್ತೆ ಕುಸುಮ ಟ್ರಾಫಿಕ್ ಪೊಲೀಸ್ ಮನೆಗೆ ಬರ್ತಾರೆ. ಬಾರಮ್ಮ ಕನಕ ಅನ್ನೋವಾಗ, ನಿಮ್ಮ ಮಗ ನಮಗೆ ಹೆಲ್ಪ್ ಮಾಡಿದಾರಮ್ಮ, ಅವ್ರಿಗೆ ಧನ್ಯವಾದ ಹೇಳೋಕೆ ಬಂದ್ವಿ ಅಂತಾಳೆ ಕನಕ. ಇವರು ನಮ್ಮಮ್ಮ ಅಂತ ಪರಿಚಯ ಮಾಡಿಸ್ತಾಳೆ. ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ ಅಲ್ಲಿಗೆ ಬರ್ತಾನೆ. ಕನಕ ಆಂಟಿ ಯಾವಾಗ ಬಂದ್ರಿ ಅಂತ ಕೇಳ್ತಾನೆ. ನಿನಗೆ thanks ಹೇಳೋಕ್ಕೆ ಅಂತ ಬಂದಿದ್ದಾರೆ ಅಂತಾರೆ ಟ್ರಾಫಿಕ್ ಪೊಲೀಸ್ ಅಮ್ಮ. ಇದೆಲ್ಲ ಏನಕ್ಕೆ, ನಾನೊಂದು ಸಣ್ಣ ಹೆಲ್ಪ್ ಮಾಡಿದ್ದೀನಿ ಅಷ್ಟೇ ಅಂತಾನೆ ಟ್ರಾಫಿಕ್ ಪೊಲೀಸ್. ನೀವವತ್ತು ಲೊಕೇಶನ್ನ ಟ್ರೇಸ್ ಮಾಡಿಸಿ ಹೇಳಲಿಲ್ಲ ಅಂದಿದ್ರೆ ಇವತ್ತು ನನ್ನ ತಮ್ಮ ಎಕ್ಸಾಮ್ ಬರೆಯೋಕೆ ಆಗ್ತಿರ್ಲಿಲ್ಲ, ಒಂದು ವರ್ಷ ವೇಸ್ಟ್ ಆಗಿರೋದು, ಅದಿರ್ಲಿ ಅವನ ಜೀವನನೇ ಹಾಳಾಗ್ಬಿಟ್ಟಿರೋದು ಅಂತಾಳೆ ಕನಕ. ಇದರಲ್ಲಿ ನಂದೇನೂ ಇಲ್ಲ, ನಿಮ್ಮ ಭಾವನೆ ಕಾಪಾಡಿದ್ದು ಅಂತಾನೆ ಟ್ರಾಫಿಕ್ ಪೊಲೀಸ್. ನೀವು ಸರಿಯಾದ ಸಮಯಕ್ಕೆ ಲೊಕೇಶನ್ ಕಳಿಸಿದ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು ಅಂತಾಳೆ ಕನಕ. ಅಮ್ಮ, ನಿಮ್ಮ ಮಗನಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ ಅಂತಾಳೆ ಕನಕ. ನಿಮ್ಮ ಮಗ ಎಕ್ಸಾಮ್ ಚೆನ್ನಾಗಿ ಬರದ್ನಾ ಅಂತಾರೆ ಟ್ರಾಫಿಕ್ ಪೊಲೀಸ್ ಅಮ್ಮ. ಹೌದಮ್ಮ, ಚೆನ್ನಾಗಿ ಬರ್ದಿದ್ದಾರೆ, ಈ ವರ್ಷ ಎಕ್ಸಾಮ್ ಮುಗಿಸಿ ಅವ್ನು ಯಾವ್ದಾದ್ರೂ ಕೆಲ್ಸಕ್ಕೆ ಹೋದ್ರೆ ನಮಗೂ ಹೆಲ್ಪ್ ಆಗುತ್ತೆ ಅಂತಾರೆ ಕುಸುಮ. ಹೌದಾ, ಬನ್ನಿ ನಮ್ಮ ಮನೆ ತೋರಿಸ್ತೀನಿ ಅಂತ ಅವ್ರನ್ನ ಕರ್ಕೊಂಡು ಮಾತಾಡ್ಕೊಂಡು ಹೋಗ್ತಿರ್ತಾರೆ ಅವರಿಬ್ರು. ಈ ಕಡೆ ಟ್ರಾಫಿಕ್ ಪೊಲೀಸ್ ಕನಕನ ಸೈಡ್ಗೆ ಕರ್ಕೊಂಡು ಬಂದು, ಹೇಗಿದ್ರು ನಿಮ್ಮಮ್ಮ ಮನೆಗೆ ಬಂದಿದ್ದಾರಲ್ಲ, ನಮ್ಮಿಬ್ರ ಬಗ್ಗೆ ಹೇಳಿ ಸಂಬಂಧ ಮಾತಾಡ್ಬಿಡೋಣ ಅಂತಾನೆ ಟ್ರಾಫಿಕ್ ಪೊಲೀಸ್. ಇಷ್ಟೊಂದು ಅರ್ಜೆಂಟ್ ಏನಕ್ಕೆ, ಮೊದಲು ನಮ್ಮ ಅಕ್ಕ ಬಾವನ್ಗೆ ಈ ವಿಷಯನ ಹೇಳ್ಬೇಕು, ಅವರೆಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ಮುಂದುವರಿಯೋದು ಅಂತಾಳೆ ಕನಕ. ಮತ್ತೆ ಯಾಕೆ ತಡ, ಅವ್ರ ಜೊತೆ ಮಾತಾಡೋದಲ್ವಾ ಅಂತಾನೆ ಟ್ರಾಫಿಕ್ ಪೊಲೀಸ್. ತಂದೆ ಇಲ್ಲದೆ ಇರೋ ನಮಗೆ ತಂದೆ ಸ್ಥಾನದಲ್ಲಿರೋದು ಅವರೇನೆ, ಮೊದಲು ಅವ್ರ ಒಪ್ಪಿಗೆ ತಗೋಬೇಕು ಅಂತಾಳೆ. ಮೊದಲು ಅವ್ರನ್ನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತೀನಿ, ಆಮೇಲೆ ಮಾತುಕತೆ ಎಲ್ಲ ಅಂತಾಳೆ ಕನಕ. ಅವ್ರು ನಿಜವಾಗ್ಲೂ ಒಪ್ಕೋತಾರ ಅಂತಾನೆ ಟ್ರಾಫಿಕ್ ಪೊಲೀಸ್. ನಿಮ್ಮನ್ನ ಯಾರು ಒಪ್ಕೊಳ್ಳಲ್ಲ ಅಂತಾಳೆ ಕನಕ. ಇದನ್ನೆಲ್ಲನೂ ಚೆನ್ನಾಗಿ ಮಾತಾಡ್ತೀಯಾ, ಮದುವೆ ಬಗ್ಗೆ ಮಾತಾಡು ಅಂದ್ರೆ ಮಾತ್ರ ಆಗಲ್ಲ ನಿನಗೆ ಅಂತಾನೆ ಟ್ರಾಫಿಕ್ ಪೊಲೀಸ್. ಜೋರಾಗಿ ಮಾತಾಡಬೇಡಿ, ಅಮ್ಮ ಏನಾದರೂ ಅನ್ಕೋತಾರೆ, ಅವ್ರು ಇಲ್ಲೇ ಇದ್ದಾರೆ, ನಾನು ಹೋಗ್ಬೇಕು ಅಂತ ಬಂದ್ಬಿಡ್ತಾಳೆ ಕನಕ. ಕುಸುಮ ಮತ್ತೆ ಟ್ರಾಫಿಕ್ ಪೊಲೀಸ್ ಅಮ್ಮ ಹೊರಗಡೆ ಬರ್ತಾರೆ. ನಿಮ್ಮ ಮಗಳು ತುಂಬಾ ಒಳ್ಳೆಯವಳು, ನನಗೆ ಡಾಕ್ಟರ್ ಇದ್ದಂಗೆ, ನನ್ನ ಆರೋಗ್ಯದ ಬಗ್ಗೆ ಎಲ್ಲ ರೀತಿಲೂ ವಿಚಾರಿಸ್ಕೋತಾಳೆ, ತುಂಬ ಕಾಳಜಿ ತಗೋತಾಳೆ ಅಂತಾಳೆ ಟ್ರಾಫಿಕ್ ಪೊಲೀಸ್ ಅಮ್ಮ. ಕನಕನೇ ಹಾಗೆ, ತನ್ನ ಸುತ್ತಮುತ್ತ ಇರೋರೆಲ್ಲ ಚೆನ್ನಾಗಿರ್ಬೇಕು ಅಂತ ಅನ್ಕೋತಾಳೆ ಅಂತಾರೆ ಕುಸುಮ. ಸ್ವಲ್ಪ ಇರಿ ಅಂತ ದೇವ್ರ ಮನೆಗೆ ಹೋಗಿ ತಾಂಬೂಲನೆಲ್ಲ ತಗೊಂಡ್ ಬರ್ತಾರೆ. ಇದೆಲ್ಲ ಏನಕ್ಕೆ ಅಂತಾರೆ ಕುಸುಮ. ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ದೀರಾ, ಇದನ್ನೆಲ್ಲ ತಗೊಳ್ಳಿ ಅಂತಾರೆ. ಕನಕ ಬಾಯಿಲಿ ಅಂತ ಕನಕಾಗೆ ಹೂ ಮುಡಿಸ್ತಾರೆ. ಅಮ್ಮ ಅವರೇ ಹೂ ತಂದು ಕೊಡ್ತಾರೆ, ನೀನ್ ಅವ್ರಿಗೆ ಹೂ ಮುಡಿಸ್ತಿದೀಯಲ್ಲ ಅಂತಾನೆ ಟ್ರಾಫಿಕ್ ಪೊಲೀಸ್. ಅವರು ಹೂ ಮುಡಿಸ್ತಿರೋದು ನೋಡಿದ ಕುಸುಮಾಗೆ ಮನ್ಸಲ್ಲೇ ತುಂಬ ಖುಷಿಯಾಗುತ್ತೆ. ನಾವಿನ್ನು ಹೊರಡ್ತೀವಿ ಅನ್ನೋವಾಗ ಆಟೋ ತಗೊಂಡು ಬರ್ತೀನಿ ಅಂತಾನೆ ಟ್ರಾಫಿಕ್ ಪೊಲೀಸ್. ಸ್ವಲ್ಪ ದೂರ ತಾನೇ, ನಾವು ಮುಂದೆ ಹೋಗಿ ಆಟೋ ನೋಡ್ಕೋತೀವಿ, ಯಾವ ಸಮಸ್ಯೆನೂ ಇಲ್ಲ ಅಂತಾಳೆ ಕನಕ. ಹೊರಗಡೆ ಬಂದಮೇಲೆ ಕನಕ, ಈ ಮನೆಯವರು ಎಷ್ಟು ಒಳ್ಳೆಯವರಲ್ವಾ, ಇದೇ ರೀತಿ ಅಳಿಯಂದ್ರು ಮನೆಯವರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತಾಳೆ ಕುಸುಮ. ಅಮ್ಮ, ಅಲ್ಲಿಗೆ ಹೋದ್ರೆ ನಮಗೆ ಮರ್ಯಾದೆನೇ ಇರಲ್ಲ. ನನಗೆ ಮರ್ಯಾದೆ ಕೊಡದೇ ಇದ್ರೂ ಪರವಾಗಿಲ್ಲ, ನಿನಗೂ ಮರ್ಯಾದೆ ಕೊಡಲ್ಲ. ಬಾವ ಮಾವ ಇಬ್ರು ನಮ್ಮನ್ನ ಅಕ್ರೆಯಿಂದ ಮಾತಾಡಿಸ್ತಾರೆ. ಆದರೆ ಅತ್ತೆ ಬೇಕು ಅಂತಾನೆ ಜಗಳ ಮಾಡ್ತಾರೆ, ಬಾಯಿಗೆ ಬಂದಂಗೆ ಬೈತಿರ್ತಾರೆ. ಇದೆಲ್ಲ ಬೇಕಾ ನಮಗೆ? ಬಾವನ್ನೇ ಮನೆ ಕರ್ಸ್ಕೊಂಡ್ರಾಯ್ತು ಬಿಡಿ ಅಂತಾಳೆ. ಅದೆಲ್ಲ ಸರಿ, ಆ ಅರುಣ್ ಇದ್ದಾರಲ್ಲ, ಎಲ್ರಿಗೂ ಇದೇ ರೀತಿ ಹೆಲ್ಪ್ ಮಾಡ್ತಾರಾ ಅಥವಾ ನೀನು ಒಬ್ಳಿಗೆ ಹೆಲ್ಪ್ ಮಾಡಿರೋದಾ ಅಂತ ಕೇಳ್ತಾರೆ ಕುಸುಮ. ಆಗ ಕನಕ ಮಾತು ಮರೆಸಿ ಆಟೋ ಬಂತು ಬಾಮ್ಮ ಹೋಗೋಣ ಅಂತೇಳಿ ಹೋಗ್ಬಿಡ್ತಾಳೆ. ಈ ಕಡೆ ವಿಶಾಲಾಕ್ಷಮ್ಮ ಕಲ್ಯಾಣ ಮಂಟಪದ ಆಟೋ ತಗೊಳಕ್ಕೆ ಬರ್ತಾಳೆ. ಏನಕ್ಕ ಇದು, ಈ ಮ್ಯಾನೇಜರು ನಮಗೆ ಫೋನ್ ಮಾಡಿಬಿಟ್ಟು ಈ ಹುಡುಗಿನೆಲ್ಲ ಕರೆಸಿದಾನಲ್ಲ ಅಂತಾನೆ ಅವಳ ಹತ್ರ ಕೆಲ್ಸಕ್ಕಿರೋನು. ಬನ್ನಿ ಅಮ್ಮ ಅಂತಾನೆ ಮ್ಯಾನೇಜರು. ಏನಿದು, ನನಗೆ ಫೋನ್ ಮಾಡಿಬಿಟ್ಟು ಕಣ್ ಕಂಡವ್ರನ್ನೆಲ್ಲರನ್ನೂ ಕರ್ಸಿದ್ದೀರಲ್ಲ, ನನಗೇನು ಮರ್ಯಾದೆ ಸಿಕ್ತು ಅಂತ ಕೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ ಅಮ್ಮ, ಈ ಕಲ್ಯಾಣ ಮಂಟಪದಲ್ಲಿ ದೊಡ್ಡ ಫಂಕ್ಷನ್ ನಡೆಯುತ್ತೆ, ದೊಡ್ಡ ಕಂಪ್ನಿಯವ್ರ ಕಡೆಯಿಂದ ಎಲ್ಲ ಸರಿಯಾಗಿರ್ಬೇಕಲ್ವಾ? ಇಲ್ಲಿ ಊಟದವರು, ಡೆಕೋರೇಷನ್ನವರು ಇದನ್ನೆಲ್ಲ ಎಂಥವ್ರೇ ಆರ್ಡ್ರ್ ತಗೊಂಡ್ರು ಡೆಪಾಸಿಟ್ ಕಟ್ಟಬೇಕಲ್ವೇನಮ್ಮ, ಅದಕ್ಕೆ ಕರ್ಸಿದೀವಿ ಅಂತಾನೆ ಮ್ಯಾನೇಜರು. ಏನಂದ್ರಿ, ಡೆಪಾಸಿಟ್ ಕಟ್ಟಬೇಕಾ? ಇದುವರೆಗೂ ಇಲ್ಲದೇ ಇರೋ ರೂಲ್ಸು ಈಗೇನು ಅಂತಾಳೆ ವಿಶಾಲಾಕ್ಷಿ. ಇದೆಲ್ಲ ಕಂಪ್ನಿಯವ್ರ ರೂಲ್ಸ್ ಅಮ್ಮ, ಮಂಟಪದ ಓನರ್ಗೆ ಕಂಪ್ನಿಯವರು ತುಂಬ ಕೆಲಸಗಳನ್ನ ಮಾಡ್ಕೊಟ್ಟಿದ್ದಾರೆ, ಅದರಿಂದನೇ ಈ ಆರ್ಡ್ರು ಇವ್ರಿಗೆ ಸಿಕ್ಕಿರೋದು. ಅವರೇ ಎಲ್ಲನೂ ಮಾಡ್ಕೋತೀವಿ ಅಂತ ಹೇಳಿದ್ರು. ಬೇರೆ ಬೇರೆ ಕೆಲಸಗಳನ್ನೆಲ್ಲನೂ ಇಲ್ಲೇ ಯಾರಿಗಾದ್ರೂ ಕೊಡೋಣ ಅಂತ ಈ ರೀತಿ ಮಾಡಿದ್ವಿ ಅಂತಾರೆ. ಅದೇನು ದಿಢೀರಂತ ಈ ಥರ ಕೆಲಸಗಳನ್ನೆಲ್ಲ ನಮಗೆ ಕೊಡ್ತಿದ್ದೀರಲ್ಲ, ಅದು ಅಲ್ಲದೆ ಇಲ್ಲಿಗೆ ಕೆಲಸ ಬಲ್ಲದೆ ಇರೋರೆಲ್ಲ ಬಂದಿದ್ದಾರೆ ಅಮ್ಮ. ಅವ್ರು ಏನು ಹೇಳಿದ್ದಾರೆ ಗೊತ್ತಾ, ಇದು ದೊಡ್ಡ ಫಂಕ್ಷನ್ ಆಗಿರೋದ್ರಿಂದ ನೀವು ಎಷ್ಟು ಆಳುಗಳನ್ನ ಬೇಕಾದ್ರೂ ಕರ್ಕೊಳ್ಳಿ, ದೊಡ್ಡ ದೊಡ್ಡ ಕಂಪ್ನಿಯಿಂದ ಜನಗಳು ಬರ್ತಾರೆ, ಇದು ಅವ್ರ ಪ್ರೆಸ್ಟೀಜ್ಗೆ ಸಂಬಂಧಿಸಿರುವಂಥ ವಿಷಯ ಆಗಿರೋದ್ರಿಂದ ಎಲ್ಲ ಸರಿಯಾಗಿರ್ಬೇಕು, ಸರಿಯಾಗಿ ಕೆಲಸ ಆಗಬೇಕು ಅನ್ನೋ ಕಾರಣದಿಂದ ಡೆಪಾಸಿಟ್ ಕಟ್ಟಲೇಬೇಕು ಅಂತ ಅವ್ರು ಹೇಳಿದ್ದಾರೆ. ಕಟ್ಟಲೇಬೇಕು ಅಂತ ಅವ್ರು ಹೇಳಿರೋದ್ರಿಂದ ನಾನು ಸರಿ ಅಂತ ಹೇಳ್ಬಿಟ್ಟಿದ್ದೀನಿ ಅಂತಾರೆ ಮ್ಯಾನೇಜರ್. ಏನಿದು ಹೊಸ ಹೊಸದಾಗಿ ಏನೇನೋ ಮಾಡ್ಕೊಂಡು ಅಂತಾಳೆ ವಿಶಾಲಾಕ್ಷಿ. ಕಂಪ್ನಿಯವ್ರು ಹೇಳಿದಾರಂತಲ್ಲಕ್ಕ ಅಂತಾನೆ ಅವಳ ಕೈ ಕೆಳಗೆ ಕೆಲಸ ಮಾಡೋನು. ಸರಿ, ಡೆಪಾಸಿಟ್ ಏನೋ ನಾನು ಕಟ್ತೀನಿ, ಆದರೆ ಅವಶ್ಯಕತೆ ಇಲ್ಲದೇ ಇರೋರೆಲ್ಲರನ್ನು ಇಲ್ಲಿ ಕರ್ಸಿದ್ದೀರಲ್ಲ ಅಂತಾಳೆ ವಿಶಾಲಾಕ್ಷಿ. ಮೀನಾ ಕಡೆ ನೋಡಿ ಹಾಗಂತಿರುವಾಗ ಮ್ಯಾನೇಜರು, ಹಾಗೆಲ್ಲ ನಿಮ್ಮ ಹತ್ರ ದುಡ್ಡು ತಗೊಳಕ್ಕಾಗಲ್ಲ ಅಮ್ಮ, ಯಾಕಂದ್ರೆ ಮೀನಾ ಅವ್ರು ಮಾಡಿರೋ ಮಾಡೆಲ್ಗಳೆಲ್ಲ ಅವ್ರಿಗೆ ತುಂಬ ಇಷ್ಟ ಆಗಿದೆ. ಓನರ್ ಹೇಳಿದ್ದಾರೆ ಈ ಹುಡುಗಿ ಹೊಸದಾಗಿ ಈ ಫೀಲ್ಡಿಗೆ ಬಂದಿದ್ರು ಇವ್ರು ಮಾಡಿರೋ ಮಾಡೆಲ್ಗಳೆಲ್ಲ ತುಂಬ ಚೆನ್ನಾಗಿವೆ, ಆರ್ಡ್ರನ್ನ ಇವ್ರಿಗೆ ಕೊಡಿ ಅಂದಿದ್ದಾರೆ ಅಂತಾನೆ ಮ್ಯಾನೇಜರ್. ಅದು ನಮ್ಮ ಕೆಲಸನ ನಾವು ಶ್ರದ್ಧೆಯಿಂದ ಮಾಡ್ತೀವಿ ಸರ್, ಖಂಡಿತ ಅವ್ರಿಗೆ ಒಪ್ಪಿಗೆ ಆಗೇ ಆಗುತ್ತೆ ಅಂತಾಳೆ ಮೀನಾ. ನಮ್ಮ ಕೆಲಸ ನೋಡಿ ಮೆಚ್ಕೊಂಡ್ರೆ ಮುಂದೆ ನಾವು ಇನ್ನೂ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ ಸರ್. ಕೆಲವರು ಇದ್ದಾರೆ, ನಾವು ಹೋಗೋ ದಾರಿಗೆ ಕಾಲು ಅಡ್ಡ ಇಟ್ಟು ನಮ್ಮನ್ನೇ ಕೆಳಗೆ ಬೀಳ್ಸೋಕೆ ನೋಡ್ತಿರ್ತಾರೆ, ಶ್ರದ್ಧೆಯಿಂದ ಕೆಲಸ ಮಾಡೋರ್ಗೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತಾಳೆ ಮೀನಾ. ಆಗ ವಿಶಾಲಾಕ್ಷಿ, ಅಯ್ಯೋ ಮ್ಯಾನೇಜರ್, ಈ ಹುಡುಗಿ ಪುರಾಣನ ನಾನು ಕೇಳೋಕೆ ಬಂದಿರೋದು, ಅದೇನು ವಿಷಯ ಅಂತ ಬೇಗ ಹೇಳು ಅಂತಾಳೆ. ನೀವು ಕೂತ್ಕೊಳ್ಳಿ ಅಮ್ಮ ಅಂತಾನೆ ಮ್ಯಾನೇಜರ್. ಕೂತ್ಕೊಳ್ಳೋದೆಲ್ಲ ಏನು ಬೇಡ, ಬೇಗ ಹೇಳು ಅಂತಾಳೆ ವಿಶಾಲಾಕ್ಷಿ. ಅದೇನಮ್ಮ, ಅವ್ರು ಹೇಳಿರೋ ಹಾಗೆ ಅವ್ರು ಒಂದು ಡೇಟ್ ಕೊಟ್ಟಿರ್ತಾರೆ, ಆ ಡೇಟ್ ಮುಗಿಯೋಕ್ಕೂ ಮುಂಚೆ ಯಾರು ಮೊದಲು ಬಂದು ಡೆಪಾಸಿಟ್ ಕಟ್ತಾರೆ ಅವ್ರಿಗೆ ಈ ಆರ್ಡ್ರ್ ಸಿಗುತ್ತೆ ಅಂತಾಳೆ ಮ್ಯಾನೇಜರ್. ಅದಕ್ಕೆ ಅಂತಾನೆ ನಿಮ್ಮನ್ನೆಲ್ಲ ಕರ್ಸಿರೋದು ಅನ್ನೋವಾಗ ಇನ್ನೊಬ್ರು ಹೇಳ್ತಾರೆ, ಇದೆಲ್ಲ ಕಂಪ್ನಿ ರೂಲ್ಸ್ ಅಮ್ಮ ಅನ್ನೋವಾಗ ನಮಗಿದೆಲ್ಲ ಸೆಟ್ ಆಗೋಲ್ಲ, ನಾನು ಇನ್ನು ಹೋಗ್ತೀನಿ ಅಂತ ಒಬ್ರು ಹೊರ್ಟೋಗ್ತಾರೆ. ನೀವು ಹೀಗೆ ಹೊಸ ಹೊಸ ರೂಲ್ಸ್ ತತ್ತಿದ್ರೆ ಒಳ್ಳೆ ಕೆಲಸ ಮಾಡೋರಿಗೆ ಕಾಲನೇ ಇರೋಲ್ಲ. ಇಲ್ಲಿ ನೋಡಿ, ಈ ಚಿಕ್ಕ ಹುಡುಗಿ ಜೊತೆಲೆಲ್ಲ ನಾವೀಗ ಪೈಪೋಟಿ ಮಾಡಬೇಕಾಗಿದೆ ಅಂತಾಳೆ ವಿಶಾಲಾಕ್ಷಿ. ಆಗ ಮೀನಾ, ನಿಮಗೆ ಅವ್ರು ಇಷ್ಟೊತ್ತವರೆಗೂ ಹೇಳಿದ್ರಲ್ಲ ಅದ್ಯಾವುದೋ ಅರ್ಥ ಆಗ್ಲಿಲ್ವಾ? ನಾನು ಚಿಕ್ಕವಳೇ ಇರ್ಬೋದು, ಈ ಕೆಲಸಕ್ಕೆ ಹೊಸ್ದಾಗಿ ಬಂದಿರ್ಬೋದು, ಆದ್ರೂ ಅವ್ರಿಗೆ ನಾನು ಕೊಟ್ಟಿರೋ ಮಾಡೆಲೇ ಇಷ್ಟ ಆಗಿದೆ. ಮೀನಾ ಹಾಗನ್ನುವಾಗ ಇಷ್ಟ ಆಗ್ಬಿಟ್ರೆ ಸಾಕಾ, ಮಾಡೋ ಕೆಲಸ ಬಿಟ್ಟು ಮಾಡೆಲ್ ಗೀಡಲ್ ಅಂತ ಏನೇನೋ ಮಾಡಿದೀಯಾ, ಆದ್ರೆ ಆ ಕೆಲಸನ ಸರಿಯಾಗಿ ಮುಂದುವರ್ಸ್ಬೇಕಲ್ಲ ಅಂತಾಳೆ. ಆಗ ಮೀನಾ, ಇಷ್ಟು ದೂರ ಬಂದ್ಬಿಟ್ಟಿದೀನಿ, ನಂಬಿಕೆ ಇದ್ರೆ ಯಾವ ಕೆಲಸ ಬೇಕಾದ್ರೂ ಆಗುತ್ತೆ ಅಂತಾಳೆ. ಆಹಾ, ಮಾತಲ್ಲಿ ಮನೆನೇ ಕಟ್ಬಿಡ್ತೀಯಾ ನೀನು, ಕಟ್ಬೇಕಾದ್ರೇನೆ ಗೊತ್ತಾಗೋದು ಕಟ್ಟದವ್ರ ಕಷ್ಟ ಏನು ಅಂತ. ಇಲ್ಲಿ ಕೇಳ್ರಿ ಮ್ಯಾನೇಜರ್, ಈ ಹುಡುಗಿ ಬಣ್ಣ ಬಣ್ಣದಾಗಿ ಏನೇನೋ ಮಾಡೆಲ್ ಅಂತ ತಂದು ತೋರಿಸ್ಬಿಟ್ಟಿದ್ದಾಳೆ, ಅದೇನೋ ಡೆಪಾಸಿಟ್ ಅಂದ್ರಲ್ಲ ಅದೆಷ್ಟು ಕಟ್ಟಬೇಕು ಅಂತಾಳೆ ವಿಶಾಲಾಕ್ಷಿ. ಎರಡು ಲಕ್ಷ ಅಂತಾರೆ ಮ್ಯಾನೇಜರ್. ಮೀನಾಗೆ ಶಾಕ್ ಆಗುತ್ತೆ. ಬೇರೆಯವರೆಲ್ಲ ಇಷ್ಟೊಂದು ದುಡ್ಡು ಕಟ್ಟಬೇಕಾ, ನಮ್ಮ ಕೈಲಾಗಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾರೆ. ನೋಡಿದ್ರಾ, ತುಂಬ ವರ್ಷದಿಂದ ಕೆಲಸ ಮಾಡೋರೆ ಇಲ್ಲಿಂದ ಓಡೋಗ್ಬಿಟ್ರು. ಆದ್ರೆ ಈ ಹುಡುಗಿ ಮಾತ್ರ ಇಲ್ಲೇ ನಿಂತಿದ್ದಾಳೆ. ಎರಡು ಲಕ್ಷ ಎಲ್ಲ ಈ ಹುಡುಗಿ ಎಲ್ಲಿಂದ ತಗೊಂಡ್ ಬರ್ತಾಳೆ? ಪಾಪ ಈ ಹುಡುಗಿಗೆ ಮನೆಯಲ್ಲಿ ಸಪೋರ್ಟ್ ಬೇರೆ ಇಲ್ಲ. ಇವಳ ಗಂಡ ಕೂಡ ಸಾಧಾರಣ ಡ್ರೈವರು, ಎಲ್ಲಿಂದ ತಗೊಂಡ್ ಬಂದ್ ಕಟ್ತಾಳೆ ಎರಡು ಲಕ್ಷನ? ಅದು ಸರಿನೇ, ಸಾಲನೋ ಏನೋ ಮಾಡಿ ದುಡ್ಡು ತಂದು ಕಟ್ತಾಳೆ. ಆದ್ರೆ ಹೂ ಎಲ್ಲನೂ ತಂದು ಡೆಕೋರೇಷನ್ ಮಾಡ್ಬೇಕಲ್ಲ, ಅದಕ್ಕೆಲ್ಲ ದುಡ್ಡೆಲ್ಲಿಂದ ತರ್ತಾಳೆ ಅಂತಾಳೆ ವಿಶಾಲಾಕ್ಷಿ. ನೀವು ಹೇಳಿದ ರೀತಿ ನೋಡಿದ್ರೆ ಡೆಪಾಸಿಟ್ಗೆ ಹೂವಿನ ಅಲಂಕಾರಕ್ಕೆಲ್ಲದಕ್ಕೂ ನಾಲ್ಕು ಲಕ್ಷ ಕೈಯಲ್ಲಿರಬೇಕು. ಅಷ್ಟು ದುಡ್ಡು ಈ ಹುಡುಗಿ ಹತ್ರ ಇರೋಲ್ಲ. ಆದರೆ ನಾನು ಬೇಕಾದರೆ ನೀವು ಹೇಳಿದ ದುಡ್ಡನ್ನ ಹತ್ತು ನಿಮಿಷದಲ್ಲಿ ಕಟ್ತೀನಿ, ಆದರೆ ಈ ಆರ್ಡ್ರನ್ನ ನೀವು ನನಗೆ ಕೊಡಬೇಕು ಅಂತಾಳೆ ವಿಶಾಲಾಕ್ಷಿ. ಆಗ ಮೀನಾ, ಸ್ವಲ್ಪ ಇರಿ ವಿಶಾಲಾಕ್ಷಮ್ಮ, ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಮೀನಾ ಹಾಗನ್ನುವಾಗ ವಿಶಾಲಾಕ್ಷಿ ಕಡೆಯೋನು, ಏಯ್ ಏನು ನಮ್ಮ ಅಕ್ಕನ ಹೆಸರಿಡ್ದು ಮಾತಾಡ್ಸ್ತಿದೀಯಾ ಅಂತಾನೆ. ನಿಮ್ಮ ಅಕ್ಕನ ಹೆಸರು ಅದೇ ತಾನೇ, ಬೇರೆ ಏನಾದರೂ ಇದ್ರೆ ಹೇಳಿ ಅಂತಾಳೆ ಮೀನಾ. ಮೀನಾ ಮ್ಯಾನೇಜರ್ ಹತ್ರ ಬಂದು, ಸರ್ ಇವತ್ತು ಎರಡು ಲಕ್ಷ ನನ್ನ ಹತ್ರ ಇಲ್ಲದೆ ಇರ್ಬೋದು, ಆ ಅಮೌಂಟ್ನ ಕಟ್ಟೋಕೆ ಇನ್ನೂ ಟೈಮ್ ಇದೆಯಲ್ಲ ಅಂತಾಳೆ. ಹೌದಮ್ಮ ಟೈಮ್ ಇದೆ ಅಂತಾರೆ ಮ್ಯಾನೇಜರ್. ಆ ಟೈಮ್ ಮುಗಿಯೋದ್ರೊಳಗೆ ಆ ದುಡ್ಡನ್ನ ನಾನು ತಂದು ಕಟ್ತೀನಿ ಅಂತಾಳೆ ಮೀನಾ. ಇಲ್ಲಿ ಕೇಳ್ರಿ ಮ್ಯಾನೇಜರ್, ನೀವು ಅವಶ್ಯಕತೆ ಇಲ್ಲದೆ ಇರೋ ಕೆಲಸ ಮಾಡ್ತಿದ್ದೀರಾ, ಅವಳು ಆ ದುಡ್ಡನ್ನ ತಂದು ಕಟ್ಟೋಕೆ ಸಾಧ್ಯನೇ ಇಲ್ಲ. ಯಾರ ಹತ್ರನೋ ಕೇಳಿ ಸಾಲ ತಂದು ದುಡ್ಡು ತಂದು ಕಟ್ಟಬೇಕು. ಇಷ್ಟೆಲ್ಲ ಏನಕ್ಕೆ ಕಾಯ್ಬೇಕು, ನನಗೆ ಆರ್ಡ್ರನ್ನ ಕೊಟ್ಬಿಡಿ, ನಾನು ಈಗಲೇ ಡೆಪಾಸಿಟ್ ಕಟ್ಬಿಡ್ತೀನಿ ಅಂತಾಳೆ ವಿಶಾಲಾಕ್ಷಿ. ಆಗ ಮ್ಯಾನೇಜರು, ಇಲ್ಲ ಅಮ್ಮ, ಎರಡು ದಿನ ಟೈಮ್ ಕೊಟ್ಟಿದ್ದಾರೆ, ಈ ಹುಡುಗಿ ತಂದು ಕಟ್ತೀನಿ ಅಂತ ಹೇಳಿದಾಳೆ, ಎರಡು ದಿನದಲ್ಲಿ ಅವಳು ಕಟ್ಟಲಿಲ್ಲ ಅಂದ್ರೆ ಈ ಆರ್ಡ್ರು ನಿಮ್ಗಾಗುತ್ತೆ ಅಂತಾನೆ ಮ್ಯಾನೇಜರ್. ಮೀನಾ, ಇದೆಲ್ಲ ನಿನ್ ಕೈಲಿ ಆಗೋಲ್ಲ, ಯಾಕೆ ಅಷ್ಟೆಲ್ಲ ಆಸೆ ಇಟ್ಕೊಂಡಿದೀಯಾ ಅಂತಾಳೆ ವಿಶಾಲಾಕ್ಷಿ. ನನ್ನ ಕೈಲಿ ಇದೆಲ್ಲ ಆಗುತ್ತೋ ಆಗಲ್ವೋ ಅನ್ನೋದು ನನಗ್ ಬಿಟ್ಟಿದ್ದು, ನಿಮ್ಮ ಅರ್ಹತೆಗೆ ತಕ್ಕ ಹಾಗೆ ನೀವು ಕೆಲಸ ನೋಡ್ಕೊಂಡೋಗಿ. ಮನುಷ್ಯ ಮನಸ್ ಮಾಡಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ಅವನು ಮನ್ಸ್ ಮಾಡಿದ್ಕೆನೆ ಇವತ್ತು ನಮ್ಮ ತಲೆ ಮೇಲೆ ವಿಮಾನ ಹಾರಾಡ್ತಿರೋದು. ಮೀನಾ ಹಾಗನ್ನುವಾಗ ವಿಶಾಲಾಕ್ಷಿ, ಆ ಅರ್ಹತೆ ಪಡಿಬೇಕು ಅಂದ್ರೆ ನೀನ್ ದುಡ್ಡು ತಂದು ಕಟ್ಬೇಕಲ್ಲ ಅಂತಾಳೆ. ಅದೆಲ್ಲ ನಿನ್ ಕೈಲಿ ಆಗೋಲ್ಲ ಅನ್ನೋವಾಗ ಮೊದಲು ನೀವು ಒಂದ್ ವಿಷಯನ ನೆನ್ಪಿಟ್ಕೊಳ್ಳಿ, ಮನುಷ್ಯನ್ಗೆ ಮೊದಲು ಅವಶ್ಯಕತೆ ಇರೋದು ದುಡ್ಡಲ್ಲ, ಅವನಿಗೆ ಬೇಕಾಗಿರೋದು ನಂಬಿಕೆ. ನಂಬಿಕೆ ಒಂದಿದ್ರೆ ಸಾಕು, ಯಾವ ಕೆಲಸ ಬೇಕಾದ್ರೂ ಆಗುತ್ತೆ. ನನ್ನಲ್ಲಿ ಆ ನಂಬಿಕೆ ಇದೆ, ನಾನು ಈ ಕೆಲಸನ ಮಾಡೇ ಮಾಡ್ತೀನಿ ಅಂತಾಳೆ.
ತುಂಬ ಆಸೆ ಪಡ್ತಿದೀಯಾ, ಇನ್ನು ಎರಡು ದಿನ ಟೈಮ್ ಇದೆಯಲ್ಲ, ನೀನು ದುಡ್ಡು ತಂದು ಕೊಟ್ಟಲ್ಲ, ನಾನು ಅದನ್ನ ನೋಡಲ್ಲ, ನಾನು ದುಡ್ಡು ಕಟ್ಟಿ ಆ ಆರ್ಡ್ರನ್ನ ತಗೊಂಡು ನಿನ್ನನ್ನು ನೋಡಿ ಖುಷಿಯಿಂದ ಹೋಗ್ತೀನಿ ಅಂತಾಳೆ ವಿಶಾಲಾಕ್ಷಿ. ಆಗ ಮೀನಾ ಯಾರು ಯಾರನ್ನ ನೋಡಿ ಖುಷಿ ಪಡ್ತಾರೆ ಅಂತ ಇನ್ನೆರಡು ದಿನದಲ್ಲಿ ಗೊತ್ತಾಗುತ್ತೆ, ಆಗ ನೀವೇ ನೋಡಿರಂತೆ ಅಂತಾಳೆ. ಈ ಚಿಕ್ಕ ಹುಡುಗಿ ಬಂದು ನನ್ನ ಜೊತೆ ಪೈಪೋಟಿ ಮಾಡೋ ಹಾಗೆ ಆಗ್ಬಿಟ್ಲು ಅಂತ ವಿಶಾಲಾಕ್ಷಿ ಅನ್ಕೋತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.